ಈಗಾಗಲೇ ಒಬ್ಬ ಯುವ ನಟನ ಸಿನಿಮಾ ದೊಡ್ಡ ಮಟ್ಟದಲ್ಲಿ ಹೈಪ್ ಆಗೋದ್ರ ಜೊತೆಗೆ ದೊಡ್ಡ ಮಟ್ಟದಲ್ಲಿ ಬಿಸ್ನೆಸ್ಸು ಕೂಡ ಆಗಿದೆ.
ಹೌದು.
ಈಗ ಸಿನಿಮಾ ಜೊತೆಗೆ ಎಷ್ಟು ಖುಷಿ ಇದೆ ಯುವ ಸರ್? ಸಿನಿಮಾ ರಿಲೀಸ್ಗೆ ಮುಂಚೆನೇ ಒಂದು ದೊಡ್ಡ ಕ್ರಿಯೇಟ್ ಜೊತೆಗೆ ಒಂದು ದೊಡ್ಡ ಬಿಸ್ನೆಸ್ಸು ಕೂಡ.
ಸಿ, ಆಬ್ವಿಯಸ್ಲಿ ಒಂದೇನಂದ್ರೆ ದೊಡ್ಡ ದೊಡ್ಡ ಹೆಸರು, ಹೊಂಬಾಳೆ ಫಿಲಿಮ್ಸ್ ಇದೆ, ಸಂತೋಷ್ ಸರ್ ಇದ್ದಾರೆ, ಅಜ್ನಿ ಸರ್ ಇದ್ದಾರೆ. ಕೆಲವು ಸತಿ ದೊಡ್ಡ ದೊಡ್ಡ ಹೆಸರು ಬಂದಾಗ ಆಟೋಮ್ಯಾಟಿಕ್ ಬಿಸ್ನೆಸ್ ಬರುತ್ತೆ. ಆ್ಯಂಡ್ ನನಗೇನಂದ್ರೆ ಅಫ್ಕೋರ್ಸ್ ಖುಷಿ, ಮೊದಲನೇ ಸಿನಿಮಾಲೇ ಒಂದು ಸ್ವಲ್ಪ ದುಡ್ಡು ರಿಲೀಸ್ ಮುಂಚೆನೇ ಪ್ರೊಡ್ಯೂಸರ್ಗೆ ಬಂದ್ರಂದ್ರೆ ನನಗೆ ಖುಷಿ ಅಲ್ವಾ? ಕೊನೆದಾಗಿ ಅವರೇ ತಾನೇ, ಅವರೇನೆ ನಮ್ಮನ್ನು ಸಾಕ್ತಿರೋದು, ಅವರೇ ಬೆಳೆಸ್ತಿರೋದು. ಆ್ಯಂಡ್ ಅವ್ರು ದುಡ್ಡು ಹಾಕಿದಾರೆ ಅಂದ್ರೆ ಅವ್ರು ದುಡ್ಡು ಮಾಡಬೇಕು. ಅವ್ರು ದುಡ್ಡು ಮಾಡಿದ್ರೆ, ಯಾಕಂದ್ರೆ ಅವ್ರು ಚೆನ್ನಾಗಿ ದುಡ್ಡು ಮಾಡಿದಷ್ಟು ಇನ್ನು ಒಳ್ಳೆ ಸಿನಿಮಾಗಳು ಬರುತ್ತೆ, ನನ್ನ ಜೊತೆ ಇನ್ನೊಂದು ಸಿನಿಮಾ ಮಾಡ್ತಾರೆ, ಅವ್ರು ಖುಷಿಯಾಗಿರ್ಬೇಕಷ್ಟೆ.
ಮತ್ತೆ ಈ ಸಿನಿಮಾ ಹಿಟ್ ಆದ್ರೆ ಹೊಂಬಾಳೆ ಅವರ ಸಂಸ್ಥೆ ಜೊತೆ ಮತ್ತೆ ಸಿನಿಮಾ ಮಾತುಕತೆ ಏನಾಗಿದೆಯಾ?
ಖಂಡಿತ ಮಾಡ್ತೀನಿ.
ಸಂತೋಷ್ ಸರ್ ಜೊತೆ.
ಸಂತೋಷ್ ಸರ್ ಜೊತೆನೂ ಖಂಡಿತ ಮಾಡ್ತೀನಿ.
ಓಕೆ, ಭವಿಷ್ಯದಲ್ಲಿ ಇನ್ನು ಮುಂದಿನ ದಿನದಲ್ಲಿ ಶಿವಣ್ಣ ವಿನಯ್ ರಾಜ್ಕುಮಾರ್ ಜೊತೆ ಸೀನ್ ಏನ ಮಾಡಿ ಸಿನಿಮಾ ಮಾಡ್ಬೇಕಂತ ಆ ಥರದ ಆಸೆ ಏನೋ ಇದೆಯಾ?
ಏ ಅಪ್ಪ, 100% ಆಸೆ ಇದೆ, ಡೆಫಿನೆಟ್ಲಿ ಸಿಕ್ಕಾಪಟ್ಟೆ ಆಸೆ ಇದೆ.
ಹಾಂ ಹಾಂ
ನೋಡೋಣ, ಯಾರ ಡೈರೆಕ್ಟರ್ ಕೇಳಿಸ್ಕೊಂತಿದ್ರೆ ಒಳ್ಳೆ ಸ್ಕ್ರಿಪ್ಟ್ ತೊಗೊಂಬನ್ನಿ, ಮಾಡೋಣ.
ಹಾಂ.